Hi hello welcome back to my YouTube channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಚಲೋ ಆದ್ರಿ ಅಂದ್ಕೊಂಡಿನಿ. ಸೊ ನಾನು ಆರಾಮಿದ್ದೀನಿ. ಇವತ್ತು ಮಂಗಳವಾರ. ಇವತ್ತು ಬೆಳಗ್ಗೆ ನಾಷ್ಟ ಮಾಡೋಕಂತೀನಿ, ಅವಲಕ್ಕಿ ಮಾಡೋಕಂತೀನಿ. ಸೊ ನಾನು ಯಾವ ಥರ ಅವಲಕ್ಕಿ ಮಾಡ್ತೀನಿ ಅಂತ ಐತೆ, ಪಾಕೆಟ್ ಅವಲಕ್ಕಿ ಎಮ್ ಡಬ್ಲ್ಯೂ ಗೋಲ್ಡ್ ಅಂತ, ಪ್ರೀಮಿಯಂ ಕ್ವಾಲಿಟಿ ಅಂತೆ, ಗಟ್ಟಿ ಪೋಹ ಅಂತಾರೆ ಅವ್ರು, ಈ ಕಡೆಯವ್ರು ಪೋಹ ಅಂತ ಕರಿತಾರೆ ನಮ್ಮ ಕಡೆಯವರು. ಸೊ ಇದು ಒಂದು ಪ್ಯಾಕೆಟ್ ತಂದೀವಿ. ಸೊ ಇವ ಅರ್ಧ ಕೆ ಜಿ ಪ್ಯಾಕೆಟ್ ಇದು. ಸೊ ಇದಕ್ಕೆ ಟೊಮೆಟೊ, ಈರುಳ್ಳಿ ಎಲ್ಲ ಕೊಯ್ದಿಟ್ಕೊಂಡಿನಿ. ಎರಡು ಈರುಳ್ಳಿ, ಎರಡು ಟೊಮೆಟೊ. ಯಾಕಂದರೆ ತ ಟೊಮೆಟೊ ಈರುಳ್ಳಿ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಕಡೆ ಎಣ್ಣೆ ಕಾಯ್ಕೊಳಕ್ಕಂತೇಳಿ ಪಾತ್ರೆ ರೆಡಿ ಮಾಡೀನಿ. ಸೊ ಗಾಯ್ಸ್, ನಾನು ಇವಾಗ ಇದಕ್ಕೆ ಎಣ್ಣೆ ಹಾಕ್ತೀನಿ. ಸೊ ಎಣ್ಣೆ ಒಂದು ಐದಾರು ಸ್ಪೂನ್ ಹಾಕೀನಿ. ಎಷ್ಟು ಅಷ್ಟು ಮಾಡ್ಬೇಕಂತ ಒಮ್ಮೆ ಅನಿಸ್ತೈತಿ, ಒಮ್ಮೊಮ್ಮೆ ವೇಸ್ಟ್ ಆಗಿಬಿಟ್ರೆ ಏನು ಮಾಡೋದು ಅನಿಸ್ತೈತಿ. ಸೊ ಇದಕ್ಕೆ ಇವಾಗ ಕರಿಬೇವು ಹಾಕೋಣ. ನಾನು ಎಷ್ಟು ಮೆಣಸಿನ್ಕಾಯಿ ಕೊಯ್ದೀನಿ, ಯಾಕಂದ್ರೆ ಒಂದು ಸ್ವಲ್ಪ ಖಾರ ಇದ್ರೂ ಚೆನ್ನಾಗಿರುತ್ತಂತ. ಸೊ ನೀವು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋರಿ. ಫಸ್ಟು ಕರಿಬೇವು ಜೊತೆ ಮೆಣಸಿನ್ಕಾಯಿ. ನಾನು ಜೀರಿಗೆ ಸಾಸಿವೆ ಹಾಕೋದಿಲ್ಲ, ಯಾಕಂದ್ರೆ ಹೇಳಿದ್ನಲ್ಲ ನನ್ನ ಮಗಳು ತಿನ್ನಲ್ಲ ಜೀರಿಗೆ ಸಾಸಿವೆ ಹಾಕಿದ್ರೆ ಅಂತ. ಸೊ ಕರಿಬೇವು ಯಾಕಂದ್ರೆ ಅವಲಕ್ಕಿಲಿ ಕರಿಬೇವು ಇಲ್ದಿದ್ರೆ ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಕರಿಬೇವು ತೆಗ್ದು ಹಾಕಿ ಕೊಟ್ಟರೆ ತಿಂತಾಳೆ. ಸೊ ಮೆಣಸಿನ್ಕಾಯಿ ಹಾಕೀನಿ ಇದಕ್ಕೆ ಇವಾಗ. ಎಣ್ಣೆಯಲ್ಲಿ ಚಂದ ಫಸ್ಟ್ ಮೆಣಸಿನ್ಕಾಯಿ ಫ್ರೈ ಮಾಡೋಣ, ಯಾಕಂದ್ರೆ ಖಾರ ಎಲ್ಲ ಬಿಡ್ತೈತೆ ಅದು. ಮೆಣಸಿನ್ಕಾಯಿ ಎಣ್ಣೆಗೆ ಹಾಕಿದ ತಕ್ಷಣ ಫ್ರೈ ಆಗ್ಬೇಕು ಅದು ಚಂದಾಗ. ಇವೆಲ್ಲ ಬಾಡಿ ಬಾಡಿದಂಗೆ ಕಾಣಿಸ್ತಾವೆ ನೋಡ್ರಿ, ಅವಾಗ ಗೊತ್ತಾಕತ್ತೆ ಎಣ್ಣೆ ಇದಾಗ್ಯಾವ ಇಲ್ಲ ಮೆಣಸಿನ್ಕಾಯಿ ಅಂತಂದು. ಈ ಥರ ಇಲ್ಲಿ ಹೋಗ್ಬೇಕು ನೋಡ್ರಿ, ಈ ಥರ ಹಿಂಗಾದ್ರೆ ಭಾಳ ಖಾರ ಹತ್ತೋದಿಲ್ಲ. ಸೊ ಅದಕ್ಕೆ ಇವಾಗ ಈರುಳ್ಳಿ ಹಾಕೋಣ. ಫೋನ್ ಕೈಯಾಗ ಇಟ್ಕೊಂಡು ವೀಡಿಯೋ ಮಾಡಕ್ಕುಂತೀನಿ, ಏನು ಬೇಜಾರು ಮಾಡ್ಕೋಬೇಡ್ರಿ ಗಾಯ್ಸ್. ಸೆಲ್ಫಿ ಸ್ಟಿಕ್ ತೊಗೊತೀನಿ ಇನ್ನೊಂದು ವಾರದಲ್ಲಿ. ಅರ್ಜೆಂಟಾಗಿ ತೊಗೊಳಕ್ಕೆ ಬಜೆಟ್ ಬೇಕಲ್ಲ ನಮ್ಮ ಹತ್ರನೂ, ಸೊ ಹಾಗಾಗಿ ತೊಗೊಂಡಿದ್ದಿಲ್ಲ. ಸೊ ತೊಗೊತೀನಿ ಒಟ್ಟಿನಲ್ಲಿ ಒಂದು ಇನ್ನೊಂದು ವಾರದಾಗ ದುಡ್ಡು ಅಡ್ಜಸ್ಟ್ ಆದ ತಕ್ಷಣ, ಯಾಕಂದ್ರೆ ಇವಾಗ ಮಳೆಗಾಲ ಅಲ್ಲ, ಕೆಲಸ ಇರಲ್ಲ ಮನೆಯವ್ರಿಗೆ. ಸೊ ಹಾಗಾಗಿ ತೊಗೊಳಕ್ಕಾಗಲಿಲ್ಲ. ಏನೋ ದುಡ್ಡು ಮಳೆ ಈಗ ಹಬ್ಬಕ್ಕೇನೋ ಬೋನಸ್ ಗೀನಸ್ ಕೊಡ್ತಾರಲ್ಲ, ಅದರಲ್ಲೇ ಒಂದು ಐನೂರು ರೂಪಾಯ್ದಾಗ ಸಾಧಾರಣ ನೋಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಆದ್ರೆ ಒಂದು ಅಕ್ಕಿ ಡಬ್ಬ್ಯಾಗಿಟ್ಟು ಆರಾಮಾಗಿ ಮಾಡೋಕೆ ಬರುತ್ತಂತ ಅಷ್ಟೇ, ಇನ್ನೇನಿಲ್ಲ. ಸೊ ಇದಕ್ಕೆ ಇವಾಗ ಈರುಳ್ಳಿ ಹಾಕಿ ನಾನು ಎಲ್ಲ ಚಂದಾಗಿ ಫ್ರೈ ಮಾಡಿರಿ.
ಸೊ ಇವಾಗ ನೋಡಿರಿ, ಈರುಳ್ಳಿ ಇಷ್ಟು ಫ್ರೈ ಆಗ್ಯಾವ. ಇನ್ನೊಂದು ಎರಡು ನಿಮಿಷ ಬಿಡೋಣ ಅಷ್ಟೇ. ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊನ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫುಲ್ ಮನ್ಯಾಗದ್ದಾರ ಇವತ್ತು ಕಿರ್ಚಾಡಕ್ಕೆ ಕುಂತ್ಬಿಟ್ರು ಅಷ್ಟು ಸೇರ್ಕೊಂಡು ಅಪ್ಪ ಮಕ್ಕಳು ಅಷ್ಟು. ಸೊ ಅದಕ್ಕೆ ಇವಾಗ ಟೊಮೆಟೊ ಹಾಕ್ಕೊತೀನಿ ರೀ ನಾನು. ಇವಾಗ ಟಮಾಟೆ ಸೇರಿಸ್ಕೊಂಡೀನಿ ನಾನು. ಟಮಾಟೆನ ಅಷ್ಟೇ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿರಿ. ಇದಕ್ಕೆ ಶೇಂಗಾ ಬೀಜ, ಕಡ್ಲಿಬೇಳೆ ಅದು ಇದು ಎಕ್ಸ್ಟ್ರಾ ಹಾಕ್ಕೊಂತಾರೆ ಗೈಸ್ ಒಬ್ಬೊಬ್ಬರು. ನಾ ಅಂದ್ರೆ ನಾನು ಹಾಕ್ಯಾನ ಹಾಕಲ್ಲ, ಯಾಕಂದ್ರೆ ಜಾಸ್ತಿ ಮದ ಮದ ಅನಿಸ್ಬಿಡ್ತಾವೆ ಅವಲಕ್ಕಿ. ಸೊ ಈಗ ಇಷ್ಟೇ ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ. ಏನೇ ಅಪ್ಪನ ಕೇಳೋಗು. ಇವನೊಬ್ಬ ವೀಡಿಯೋ ಮಾಡ್ಬೇಕಾದ್ರೆ ಪೇಡೆ ಬೇಕು ನನಗಂತ ಬಂದ ನೋಡ್ರಿ. ಈಗ ಬೆಳಿಗ್ಗೆ ಅಪ್ಪಾಜಿ ಬೆಲ್ಲೋಗು, ಅಪ್ಪನ ಕೇಳೋಗು, ಅಪ್ಪನ ಕೇಳೋಗು. ಬೆಳಗ್ಗೆಯಿಂದ ಒಂದು ಎರಡು ಕುರ್ಕುರಿ, ಎರಡು ಮಾಜಾ ಅದು, ಇವಾಗ ಮತ್ತೆ ಪೇಡೆ ನೆನಪು ಅದು ಇವ್ರಿಗೆ. ಏನ ಅದೇ ಕರಿಬೇವು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೆ ಇಷ್ಟು ಹಾಕ್ಕೊಂಡು ನಾನು ಇವಾಗ ಇದನ್ನು ಒಂದು ಐದರಿಂದ ನಾಲ್ಕು ನಿಮಿಷ ಅಷ್ಟೇ ಫ್ರೈ ಮಾಡ್ಕೊಳ್ಳಿ ಚಂದಾಗ. ಆಮೇಲೆ ಏನು ಹಾಕ್ಬೇಕಂತೇಳಿ ನಾನು ಹೇಳ್ತೀನಿ. ಇವಾಗ ನಾನು ಫ್ರೈ ಮಾಡ್ಕೊತೀನಿ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ಇವಾಗ ಇದು ಇದನ್ನು ಫ್ರೈ ಮಾಡೀನಿ. ಇವಾಗ ಉಪ್ಪು ಸೇರಿಸ್ಕೊಳಕಂತೀನಿ ನಾನು. ಹಳ್ಳುಪ್ಪು ಹಾಕ್ತೀನಿ ನಾನು. ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಬೋದು, ನಾನು ಹಳ್ಳುಪ್ಪು ಹಾಕೋಕೊಂತೀನಿ. ಸೊ ಇದನ್ನು ಒಂದು ಐದು ನಿಮಿಷ ಫ್ರೈ ಮಾಡೋಣ. ಸೊ ಫ್ರೆಂಡ್ಸ್, ನಾನು ಇವಾಗ ಇದಕ್ಕೆ ಅರ್ಶಿನ ಪುಡಿ ಹಾಕ್ಕೊತೀನಿ. ಉಪ್ಪು ಹಾಕಿದ ಮೇಲೆ ಅರ್ಶಿನ ಪುಡಿ ಹಾಕ್ರಿ. ನಿಮಗೆ ಎಷ್ಟು ಬೇಕು ಕಲರು, ರುಚಿ ಎಷ್ಟು ಬೇಕು, ಕಲರ್ ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ನಾನು ಇಷ್ಟು ಅರ್ಧ ಸ್ಪೂನ್ ಹಾಕೀನಿ. ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಸಕ್ಕರೆ ಸೇರ್ಸೋಣ. ಸಕ್ಕರೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ನಿಮ್ಮ ರುಚಿಗೆ ತಕ್ಕಂಗೆ ನೀವು ಹಾಕೋರಿ. ನನಗೆ ನಮಗೆ ಸಕ್ಕರೆ ಹಾಕಿದ್ರೇ ತಿನ್ನೋಕೆ ಇಂಟ್ರೆಸ್ಟ್ ಬರೋದು. ಸೊ ಇಷ್ಟ ಅರ್ಧ ಸ್ಪೂನೂ ಆಗಿಲ್ಲ ಗಾಯ್ಸ್ ಅದು. ನಮ್ಮ ಮನೆಯವರು ಬೈತಾರೆ ಶುಗರ್ ಜಾಸ್ತಿ ಹಾಕಿದ್ರೆ. ಸೊ ಇದು ಇದನ್ನು ಇವಾಗ ಮಿಕ್ಸ್ ಮಾಡೋಣ. ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಹುಳಿ ಆಲ್ಮೋಸ್ಟ್ ರೆಡಿ ಆದಂಗೆ ಇದಕ್ಕೊಂದು ಸ್ವಲ್ಪ ನೀರು ಹಾಕೊಳ್ಳೋಣ ಬರ್ರಿ. ನೋಡಿರಿ ಇವಾಗ ಇಷ್ಟು ನೀರು ಅಂದ್ರೆ ನಮ್ಮ ಹಳ್ಳಿ ಭಾಷೆದಾಗ ಹೇಳ್ಬೇಕಂದ್ರೆ ಹೌದೇನಲ್ಲ ಅನ್ನೋಷ್ಟು ಅಂತಾರೆ ನಮ್ಮ ಕಡೆ. ಹೌದೇನಲ್ಲ ಅನ್ನೋಷ್ಟು ನೀರು ಹಾಕೋಬೇಕು, ಹಾಕಿವೇನಿಲ್ಲ ಅನ್ನಂಗೆ. ಸೊ ಇದು ಯಾಕಂದ್ರೆ ಕುದಿಬೇಕಲ್ಲ ಸ್ವಲ್ಪ, ಹಾಗಾಗಿ ಕಲ್ಲುಪ್ಪು ಹಾಕಿದ್ದೀನಲ್ಲ ನಾನು, ಅದೆಲ್ಲ ಕರಗಬೇಕಲ್ಲ. ಸೊ ಇಷ್ಟು ನೀರು ಹಾಕ್ಕೊಂಡೆ ನಾನು. ಇದು ಚೆನ್ನಾಗಿ ಕುದೀಲಿ ಒಂದು ಐದು ನಿಮಿಷ, ಅಂದರೆ ಎಲ್ಲ ಸಖತ್ತು ಟೇಸ್ಟ್ ಬರುತ್ತೆ. ನೀವು ಇಷ್ಟೇ ಸಿಂಪಲಾಗಿ ಒಂದು ಸಲ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ. ಆಮೇಲೆ ಮಕ್ಕಳು ಸ್ಕೂಲ್ಗೆ ಬೆಳಿಗ್ಗೆ ನಾಷ್ಟಕ್ಕೆ ಅಂದರೆ ಮಾಡಿಕೊಡ್ಬೋದು.
ಸೊ ಕಡಲೆಬೇಳೆ, ಕಡ್ಲೆ ಅದು ಇದು ಎಲ್ಲ ಹಾಕಿ ಗೊಜ್ಜುಗುಟ್ಟಿ ಮಾಡಿ ಅದ್ರಾಗ ಅದು ಇದು ಇರೋ ಬರೋದೆಲ್ಲ ಹಾಕಿದ್ರೆ ಅದು ನಮಗೇನೋ ತಿನ್ನೋಕೆ ಇಂಟ್ರೆಸ್ಟೇ ಬರೋಲ್ಲ. ಇಷ್ಟು ಸಿಂಪಲಾಗಿ ಬಡವ್ರ ಮನೆ ಅವಲಕ್ಕಿ ನೋಡ್ರಿ ಇವು. ಆಮೇಲೆ ಇದು ಹೇಳಿದ್ನಲ್ಲ, ಇದನ್ನ ಇವಾಗ ತೋರಿಸ್ಕೋಬೇಕು. ಇದನ್ನು ತೊಳಿಬೇಕು, ಮೂರಿಂದ ನಾಲ್ಕು ಸಲ ತೊಳಿಬೇಕು. ನಾನು ತೊಳೆಯೋದು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾನು ಕೈ ತ್ಯಾವಾಗುತ್ತಲ್ಲ. ಸೊ ಹಾಗಾಗಿ ಇದು ನಾನು ಮೂರು ಸಲ ತೊಳೆದು ಆಮೇಲೆ ನಿಮಗೆ ತೋರಿಸ್ತೀನಿ. ಗಾಯ್ಸ್, ಇಲ್ಲಿ ಇವಾಗ ಹುಳಿ ಕುದಿಯಕ್ಕೆ ಕುಂತೈತಿ. ಇಲ್ಲಿ ಅವಲಕ್ಕಿ ತೊಳೆದಿಟ್ಟು ನಾನು ಈ ಪಾತ್ರೆಯಲ್ಲಿ. ಇದು ಒಂದು ಐದು ನಿಮಿಷ ನೆನಿಬೇಕು, ಯಾಕಂದ್ರೆ ಗಂಡು ಗಂಡು ಇರ್ತಾವಲ್ಲ ಇನ್ನು. ಸೊ ಹಾಗಾಗಿ ಮುಚ್ಚಳ ಮುಚ್ಚಿಡ್ರಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಇಡ್ರಿ, ಅಂದರೆ ಮೆತ್ತಗಾಕವು. ಸೊ ಇದು ಒಂದು ಐದು ನಿಮಿಷ ಆಯ್ತು ಕುದಿಯೋಕೆ ಸ್ಟಾರ್ಟ್ ಮಾಡಿ. ಇನ್ನೊಂದು ಸ್ವಲ್ಪ ಹೊತ್ತು ಅವಲಕ್ಕಿ ನೆನೆಯೋ ಗಂಟ ಕುದೀತಾ ಇರಲಿ ಇದು. ಫ್ರೆಂಡ್ಸ್, ಇವಾಗ ಇದು ರೆಡಿ ಆಯ್ತು. ಸೊ ಇದಕ್ಕೆ ಇವಾಗ ಹುಳಿ ಇದಕ್ಕೆ ಸೇರಿಸ್ಕೊತೀನಿ ನಾನು ಅವಲಕ್ಕಿಗೆ. ಇದು ಕಲಿಸ್ಬಿಟ್ಟು ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಇದು ಎಣ್ಣೆ ಅನ್ಕೋಬ್ಯಾಡ್ರಿ, ಮತ್ತು ಟಮಟೆನ ಎಣ್ಣೆಲಿ ಜಾಸ್ತಿ ಕುದಿಸಿನಲ್ಲ, ಅದಕ್ಕೆ ಹಂಗಾಗೈತೆ ಅದು. ಮತ್ತು ಎಣ್ಣೆ ಎಷ್ಟು ಹಾಕ್ಬಿಟ್ರೆ ಅಂತ ಶಾಕ್ ಆಗಿಬಿಟ್ರೆ. ಸೊ ಗಾಯ್ಸ್, ಇದು ಇವಾಗ ಕಲಸಿ ರೆಡಿ ಆಯಿತು. ಇದನ್ನೊಂದು ಪ್ಲೇಟಿಗೆ ಹಾಕ್ಕೊಂಡು ತೋರಿಸ್ತೀನಿ ತಡ್ರಿ. ಫೈನಲಿ ಅವಲಕ್ಕಿ ರೆಡಿ. ಸೊ ನೀವು ಎಕ್ಸ್ಟ್ರಾ ಆಮೇಲೆ ಏನಪ್ಪ ಶೇಂಗಾ ಬೀಜ, ಕಡಲೆಬೇಳೆ, ಸೊ ಈ ಥರದ್ದೆಲ್ಲ ಸೇರಿಸ್ಕೋಬೋದು. ಜೀರಿಗೆ, ಸಾಸ್ವೆ ನಾನು ತಿನ್ನಲ್ಲ ಅಂತೇಳಿ ಹಾಕ್ಕೊಂಡಿಲ್ಲ ಅಷ್ಟೇ. ನಾನು ಮಾಡೋದು ಇಷ್ಟೇ ಸಿಂಪಲಾಗಿ ಅವಲಕ್ಕಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಆಗಿರುತ್ತೆ, ಯಾಕಂದರೆ ಶುಗರ್ ಸೇರಿಸಿರ್ತೀವಲ್ಲ. ಸೊ ಹಾಗಾಗಿ ಇದನ್ನ ಇವಾಗ ಒಂದು ಎರಡು ನಿಮಿಷ ನಾನು ಒಲೆ ಮೇಲೆ ಮುಚ್ಚಿಬಿಟ್ಟಿರ್ತೀನಿ, ಯಾಕಂದರೆ ಆರೈತಿ. ಸೊ ಹಾಗಾಗಿ ಇದನ್ನು ಬಿಸಿ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye friends.